ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡ ಚಿತ್ರರಂಗದ ಸಾಹಸಮುಖಿ ನಟ, ಸಾಹಸ ಸಿಂಹ ಎಂದೇ ಪ್ರಸಿದ್ಧರಾಗಿದ್ದರು. ಅವರ ವಿಶೇಷತೆಗಳು ಹೀಗಿವೆ. ಬಹುಮುಖ ನಟನಾ ಶಕ್ತಿ. ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ನಾಗರಹಾವು ಚಿತ್ರದ ಮೂಲಕ ಅವರು ಕನ್ನಡ ಸಿನಿರಂಗಕ್ಕೆ ಪ್ರವೇಶಿಸಿದರು. ಆಕ್ಷನ್, ಭಾವನಾತ್ಮಕ, ಹಾಸ್ಯ, ಇತಿಹಾಸ, ಪೌರಾಣಿಕ ಎಲ್ಲ ರೀತಿಯ ಪಾತ್ರಗಳನ್ನು ಜೀವಂತವಾಗಿ ನಿರ್ವಹಿಸಿದರು. ಅವರಿಗೆ ಸಾಹಸ ಸಿಂಹ ಬಿರುದು ದೊರಕಿತು. ಕರ್ನಾಟಕದಲ್ಲಿ ಮಾತ್ರವಲ್ಲ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಚಿತ್ರರಂಗದಲ್ಲಿಯೂ ತಮ್ಮ ಛಾಪು ಮೂಡಿಸಿದರು. ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದರು. ಅಪೂರ್ವ ಸಂಗಮ, ಹುಟ್ಟುಹಬ್ಬ, ಮುತ್ತಿನಹಾರ, ಸಾಹಸ ಸಿಂಹ, ಯಜಮಾನ, ನಾಗರಹಾವು ಹೀಗೆ ಸರ್ ಮುಂತಾದ ಚಿತ್ರಗಳನ್ನು ಎಂದಿಗೂ ಜನಪ್ರಿಯ. ಅನಾಥಾಶ್ರಮ, ಶೈಕ್ಷಣಿಕ ಸಹಾಯ, ರಕ್ತದಾನ ಶಿಬಿರ ಮುಂತಾದ ಸ ಸಮಾಜಮುಖಿ ಕೆಲಸಗಳಲ್ಲಿ ಸದಾ ತೊಡಗಿದ್ದರು. ಅವರು ಪತ್ನಿ ಭಾರತಿ ವಿಷ್ಣುವರ್ಧನ್ ಅವರೊಂದಿಗೆ ಅನೇಕ ದಾನ ಧರ್ಮ ಕಾರ್ಯಗಳನ್ನು ನಡೆಸುತ್ತಿದ್ದರು. ಅನಾಥಾಶ್ರಮ, ಶೈಕ್ಷಣಿಕ ಸಹಾಯ, ರಕ್ತದಾನ ಶಿಬಿರ ಮುಂತಾದ ಸಮಾಜಮುಖಿ ಕೆಲಸಗಳಲ್ಲಿ ಸದಾ ತೊಡಗಿದ್ದರು. ಅವರ ಪತ್ನಿ ಭಾರತಿ ವಿಷ್ಣುವರ್ಧನ್ ಅವರೊಂದಿಗೆ ಅನೇಕ ದಾನ ಧರ್ಮ ಕಾರ್ಯಕ್ರಮಗಳಲ್ಲಿ ನಡೆಸುತ್ತಿದ್ದರು. ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ಹಲವು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಕರ್ನಾಟಕ ಸರ್ಕಾರದಿಂದ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಮತ್ತು ಅವರ ಸ್ಮಾರಕವನ್ನು ನಿರ್ಮಿಸಲಾಗಿದೆ. ಸರಳ ಶಿಸ್ತಿನ, ಎಲ್ಲರಿಗೂ ಗೌರವ ನೀಡುವ ಸ್ವಭಾವ, ಕನ್ನಡ ಸಂಸ್ಕೃತಿ ಮತ್ತು ಭಾಷೆಯ ಅಭಿಮಾನಿ ಸರ್ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್. ಬಡ ಮಕ್ ಬಡ ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾವೇತನ ಮತ್ತು ಶುಲ್ಕ ಸಹಾಯ, ಅನಾಥಾಶ್ರಮಗಳಿಗೆ ನಿಯಮಿತವಾಗಿ ದಾನ, ಆಹಾರ, ಬಟ್ಟೆ ಮತ್ತು ಅಗತ್ಯ ವಸ್ತುಗಳನ್ನು ದಾನ ಕೊಡ್ತಿದ್ದರು. ಆರೋಗ್ಯ ಕ್ಷೇತ್ರದಲ್ಲಿ ಕೊಡುಗೆ, ರಕ್ತದಾನ ಶಿಬಿರ ಯೋಜನೆ ಮತ್ತು ಪ್ರಚಾರ, ಗಂಭೀರ ರೋಗಗಳಿಗೆ ವೈದ್ಯಕೀಯ ವೆಚ್ಚ ಸಹಾಯ, ಅಭಿಮಾನಿಗಳ ಸಂಘ ಮೂಲಕ ಸೇವೆ. ಅವರ ಅಭಿಮಾನಿಗಳ ಸಂಘ ಸಂಘಗಳು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಅವರ ಮಾರ್ಗದರ್ಶನದಲ್ಲಿ ನಡೆಸುತ್ತಿದ್ದವು. ಪ್ರವಾಹ, ಬರ, ಭೂಕಂಪ ಮುಂತಾದ ವಿಪತ್ತು ಸಂದರ್ಭಗಳಲ್ಲಿ ನೆರವು ಸಂಗ್ರಹಿಸಿ ತಲುಪಿಸುವ ಕೆಲಸ ಮಾಡುತ್ತಿದ್ದರು. ಮಾನವೀಯತೆ ಮತ್ತು ಸರಳತೆ. ಖ್ಯಾತ ಇದ್ದರೂ ಅತಿ ಸರಳ, ಎಲ್ಲರಿಗೂ ಸಮಾಜವಾಗಿ ನಡೆದುಕೊಳ್ಳುವ ಗುಣ, ಸಮಾನತೆಯಾಗಿ ನಡೆದುಕೊಳ್ಳುವ ಗುಣ, ಸೇವೆಯನ್ನು ಪ್ರಚಾರಕ್ಕಾಗಿ ಮಾಡದೆ ನಿರ್ ನಿಶಬ್ದವಾಗಿ ನೆರವು ತಲುಪಿಸುವ ವ್ಯಕ್ತಿತ್ವ. ಕನ್ನಡ ಭಾಷೆಯ ಮತ್ತು ಸಂಸ್ಕೃತಿಯನ್ನು ಉಳಿಸುವ ಕಾರ್ಯಕ್ರಮಗಳಲ್ಲಿ ಬೆಂಬಲ. ನಾಟಕ, ಸಾಹಿತ್ಯ, ಸಂಗೀತ ಕಾರ್ಯಕ್ರಮಗಳಲ್ಲಿ ಉಚಿತವಾಗಿ ಪಾಲ್ಗೊಂಡು ಪ್ರೋತ್ಸಾಹ ನೀಡುತ್ತಿದ್ದರು.
ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಜ ಸೇವೆಯ ಐದು ಪ್ರಸಿದ್ಧ ಘಟನೆಗಳು ಕಥಾನಕ ರೂಪದಲ್ಲಿ ಹೇಳಬಹುದಾದ ಒಂದಿದ್ದರೆ ತುಂಬ ಸ್ಫೂರ್ತಿ ಬರುತ್ತದೆ. ಇದು ಸ್ವಲ್ಪ ಅನಿಷ್ಟವಾಗಿದೆ. ನೀವು ಕ್ರೇಜಿ ಸ್ಟಾರ್ ಸುದೀಪ್ ಅವರ ಸಮಾಧಿ ಸ್ಮಾರಕ ಬಗ್ಗೆ. ನಮ್ಮ ಕಿಜಿಪ್ ಕಿಚ್ಚ ಸುದೀಪ್ ಅವರು ವಿಷ್ಣುವರ್ಧನ್ ಅವರನ್ನು ತಮ್ಮ ಗುರು ಎಂದು ಸದಾ ಗೌರವಿಸುತ್ತಿದ್ದರು. ಅವರ ಪುಣ್ಯತಿಥಿ ಅಥವಾ ಸ್ಮರಣ ಕಾರ್ಯಕ್ರಮಗಳಲ್ಲಿ ವಿಶೇಷ ಉಡುಪಿನಲ್ಲಿ ಹಾಜರಾಗುತ್ತಿದ್ದರು. ಆದರೆ ಸುದೀಪ್ಗೆ ಸಮಾಧಿ ಎಂಬುದು ಹಾಜರಾಗು ಸು ಇಲ್ಲ, ಅವರು ಜೀವಂತವಾಗಿದ್ದಾರೆ ಎನ್ನುತ್ತಲೇ ಅವರನ್ನು ಭಾವಿಸುತ್ತಿದ್ದರು. ಇಷ್ಟೆಲ್ಲ ಕೊಟ್ಟ ನಮ್ಮ ವಿಷ್ಣುವರ್ಧನ್ ಸರ್ಗೆ, ಡಾಕ್ಟರ್ ವಿಷ್ಣುವರ್ಧನ್ ಸರ್ಗೆ ಜೀವಂತವಾಗಿದ್ದಾರೆ ಅನ್ನೋದು ಎಲ್ಲರ ಅವರ ಅಭಿಮಾನಿಗಳ ಮನ ಮನದಲ್ಲೂ ಕಣ ಕಣದಲ್ಲೂ ಇದ್ದಾರೆ. ಆದರೆ ಅವರ ಸಮಾಧಿನ ಒಡೆದಾಕ್ಬೋದು ಹೊರ್ತು ಅವರ ಅಭಿಮಾನಿಗಳಲ್ಲಿ, ಅವರ ಹೃದಯಗಳಲ್ಲಿ ಮನೆ ಮಾಡಿರೋದನ್ನು ಎಂದಿಗೂ ಅವರು ಕೆಡೋದಕ್ಕಾಗೋದಿಲ್ಲ. ಎಷ್ಟೇ ಯಾರೇ ಏನೇ ಪ್ರಯತ್ನ ಮಾಡಿದ್ರು ಅವರ ಸಮಾಧಿ ಗುಡಿನ ಕೆಡಗ್ಬೋದೇ ಹೊರ್ತು ಅವರ ಅಭಿಮಾನದಲ್ಲಿರುವಂತಹ ಗುಡಿಯನ್ನು ಯಾವತ್ತೂ ಕೆಡ್ಕೋದಕ್ಕಾಗೋದಿಲ್ಲ. ಇವಾಗ ನಮ್ಮ ಸುದೀಪ್ ಸರ್ ಆಗಿರ್ಬೋದು, ತುಂಬ ಜನ ಅವರ ಸಮಾಧಿನ ಕಟ್ಟೋದಕ್ಕೆ ನಿಂತಿದ್ದಾರೆ. ಅವ್ರೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಷಯನ ನಾನು ಇಲ್ಲಿಗೆ ಮುಗಿ ಮುಗಿಸ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಹೊಸ ವಿಷಯನ ತರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you, thank you so much.